Vasudeva ಪರವೇದ, Vasudeva ಪರಮಖಾಃ, Vasudeva ಪರಯೋಗ, Vasudeva ಪರಕ್ರಿಯಾಃ, Vasudeva ಪರಂ ಜ್ಞಾನಂ, Vasudeva ಪರಂತಪಃ, Vasudeva ಪರೋ ಧರ್ಮೋ, Vasudeva ಪರಾಗತಿಃ. ನಮೋ ನಮಃ. ಇವತ್ತು 1ನೇ ಜನವರಿ 2026. ದ ನ್ಯೂಮರಲಾಜಿಕಲಿ ಸಂಖ್ಯಾಶಾಸ್ತ್ರದ ಪ್ರಕಾರ 1 1 20 26 ಸೇರಿಸಿದ್ರೆ 12 ಆಗತ್ತೆ. 12 ಆಗತ್ತೆ ಸಂಖ್ಯಾಶಾಸ್ತ್ರದಲ್ಲಿ. 12 ಅಂದರೆ ದ್ವಾದಶ ಅಕ್ಷರ ಮಂತ್ರ. ಓಂ ನಮೋ ಭಗವತೆ ವಾಸುದೇವಾಯ, ಓಂ ನಮೋ ಭಗವತೆ ವಾಸುದೇವ ಸಂಖ್ಯಾಶಾಸ್ತ್ರ. ಈ ವರ್ಷದ ನಮಗೆ ಯಾವುದು ಮಂತ್ರ ಈ ವರ್ಷಕ್ಕೆ ಅಂದರೆ ಓಂ ನಮೋ ಭಗವತೆ ವಾಸುದೇವಾಯ. ನಮ್ಮದು ಗ್ರೆಗೋರಿಯನ್ ಕ್ಯಾಲೆಂಡರ್. ಗ್ರೆಗೋರಿಯನ್ ಕ್ಯಾಲೆಂಡರ್ ಅಂದರೆ ಅದು ಪೋಪ್ ಗ್ರೆಗೋರಿ ಎಷ್ಟು ಹಲವಾರು ಶತಮಾನದ ಹಿಂದೆ ಶುರು ಮಾಡಿದ್ದು, 1 ಜನವರಿ ಹೊಸ ವರ್ಷ ಆಗಬೇಕು ಅಂತ. 1300 CE around that one ಶುರು ಮಾಡಿದ್ದು ಪೋಪ್ ಗ್ರೆಗರಿ. ಅದಕ್ಕಿಂತ ಪ್ರಾಚೀನ ಈಗ ಅದು ಸರ್ವೇ ಸಾಮಾನ್ಯ ವಿಶ್ವಾದ್ಯಂತ 1ನೇ ಜನವರಿ ಹೊಸ ವರ್ಷ ಅಂತ ಆಚರಣೆ ಆಗತ್ತೆ. ಆದರೆ ಭಾರತದ ಪ್ರಕಾರ ನಮ್ಮ ಹೊಸ ವರ್ಷ ಮಾರ್ಚ್ ಏಪ್ರಿಲಲ್ಲಿ ಸೌರಮಾನ ಚಂದ್ರಮಾನದ ಪ್ರಕಾರ, ಚಂದ್ರಮಾನ ಮಾರ್ಚಲ್ಲಿ ಏಪ್ರಿಲಲ್ಲಿ ಬರುತ್ತೆ, ಸೌರಮಾನ ಏಪ್ರಿಲಲ್ಲಿ ಬರುತ್ತೆ, ಅರೌಂಡ್ that one ಬರುತ್ತೆ. ಮತ್ತು ಚೈನೀಸ್ ಹೊಸ ವರ್ಷವೂ ಜನವರಿ ಫೆಬ್ರವರಿಲಿ ಬರುತ್ತೆ. ನಮ್ಮದು ಒಂದೊಂದು ವೆಸ್ಟರ್ನ್ ಕ್ಯಾಲೆಂಡರಲ್ಲಿ ವರ್ಷಕ್ಕೆ ಹೆಸರಿಲ್ಲ. ನಮ್ಮ ಸಂಪ್ರದಾಯದಲ್ಲಿ ಒಂದೊಂದು ವರ್ಷಕ್ಕೆ ಹೆಸರಿದೆ. ಒಂದೊಂದು ಸಂವತ್ಸರಕ್ಕೆ 365 ದಿನ ಒಂದೊಂದು ಸಂವತ್ಸರಕ್ಕೆ ಒಂದೊಂದು ಹೆಸರಿದೆ. 60 ಸಂವತ್ಸರ ಇದೆ. ಅದು ಸೈಕಲ್, ಆ ಚಕ್ರದಲ್ಲಿ ನಡೆಯುತ್ತೆ. ಚೈನೀಸ್ ವರ್ಷಕ್ಕೂ ಒಂದೊಂದು ವರ್ಷಕ್ಕೂ ಒಂದೊಂದು ಹೆಸರಿದೆ. ಇಲ್ಲಿ ನಮ್ಮದು 60 ಹೆಸರು ಇದೆ. ನಮ್ಮ 31, ನಿನ್ನೆ 31 ಮುಗೀತು, ಇವತ್ತು 1ನೇ ತಾರೀಕು. ನಾವು ಎಲ್ರಿಗೂ ಹ್ಯಾಪಿ ನ್ಯೂ ಇಯರ್ ಅಂತ ವಿಶ್ ಮಾಡ್ತೀವಿ. ವಿಶ್ ಮಾಡೋದು and hope, I am wishing, I am hoping, I wish. ನಮ್ಮದು ಜೀವನ ಪರ್ಯಂತ ವಿಶ್ ಮಾಡ್ತಾ ಇದ್ವಿ. ಬಕೆಟ್ ಆಫ್ ವಿಶಸ್, ಜೀವನ ಪರ್ಯಂತ ಹಲವಾರು ಆಸೆಗಳಿದೆ.
Happy new year ಅಂತ ವಿಶ್ ಮಾಡ್ತೀವಿ. Hope this year is a better year. 2025 ಮುಗೀತು, so many hits and misses. ಈ ವರ್ಷ ನಿನ್ನೆ ಮುಗೀತು, ಇವತ್ತು ಆಯಿತು. ದಿನ ಕ್ಯಾಲೆಂಡರ್ ಪೇಜ್ ತಿರುಗ್ತ ಹೊರತು ಒಳಗಡೆ ಇಲ್ಲೇ ಇದೆ. ಈ ವರ್ಷ ಏನಾದರೂ ಮ್ಯಾಜಿಕ್ ಆಗತ್ತಾ ಅಂತ. I wish something magic will happen. ಈ ಜೀವನ ಪರ್ಯಂತ ಮ್ಯಾಜಿಕ್ ಆಗತ್ತೆ ಅಂತ ನಾವು ಕಾಯ್ತಾ ಇರೋದು. ನಮ್ಮದು ಖಾಲಿ ವಿಶಿಂದ ಆಗಲ್ಲ, ನಾವು ಸಂಕಲ್ಪ ಮಾಡಬೇಕು. ಖಾಲಿ ನಾವು ಆಗಲಿ ವಿಶ್ ಮಾಡ್ತೀವಿ ಅಂದರೆ, ವಿಶ್ ಮಾಡೋದು ಎಷ್ಟೋ ವಿಶ್ ಮಾಡ್ತೀವಿ, ನಮ್ಮ ಜೀವನದಲ್ಲಿ ಎಷ್ಟೋ ವಿಶಸ್ ಇದೆ. ಅದನ್ನು ಸಂಕಲ್ಪ ಪೂರೈಕೆ ಮಾಡೋದಕ್ಕೆ ಸಂಕಲ್ಪ ಬೇಕು. ಅದರಲ್ಲಿ ನಮ್ಮ ಶಂಕರಾಚಾರ್ಯರ ಭಜಗೋವಿಂದಲ್ಲಿ ದಿನಯಾಮಿನ್ಯೌ ಸಾಯಂ ಪ್ರಾತಃ ಶಿಶಿರ ವಸಂತೌ ಕಾಲಃ ಕ್ರೀಡತಿ ಗಚ್ಚತಿ ಆಯು ತದಪಿ ನ ಮುಂಚತಿ ಆಶಾವಾಯು. ದಿನ ಮುಗೀತು, ರಾತ್ರಿ ಬಂತು, ರಾತ್ರಿ ಸಾಯಂಕಾಲ ಮುಗೀತು, ಬೆಳಗ್ಗೆ ಬಂತು, ತಿಂಗಳು ಋತುಗಳು ಮುಗೀತು, ತಿಂಗಳು ಬಂತು, ವರ್ಷ ಮುಗೀತು, ಹಾಗೆ ಮುಗಿತಾ ಇದೆ ನಮ್ಮ ಜೀವನ, ಮುಗಿತಾ ಇದೆ ಜೀವನ, ಸವಿತಾ ಇದೆ. ನಾವು ವಿಶ್ ಹ್ಯಾಪಿ ನ್ಯೂ ಇಯರ್ ಅಂತ ವಿಶ್ ಮಾಡ್ತೀವಿ, ಹಾಗೆ ವಿಶ್ ಮಾಡ್ತೀವಿ, ಸಂಭ್ರಮ ಮಾಡ್ತೀವಿ. ಗೊತ್ತಿಲ್ಲದ ಹಾಗೆ ನಮ್ಮ ಜೀವನ ನಿಧಾನವಾಗಿ ಇಳೀತಾ ಇದೆ. ಎಲ್ಲಿಗೆ ಇಳಿತಾ ಇದೆ ಅಂದರೆ, ಹೆಬ್ಬಾವು ಅಂತ ಅನ್ನುವ ಕಾಲ ನಮ್ಗೆ ಗೊತ್ತಿಲ್ಲದೆ ಹತ್ತಿರ ಬಂದು ನಮ್ಮೆಲ್ಲ ಕಬಳಸಕ್ಕೆ ಬರ್ತಾ ಇದೆ. ಬರೀ ನಾವು ಸಂಭ್ರಮ, ಹೊಸ ವರ್ಷ ಬಂತು, ನನ್ನ ಸಂಕಲ್ಪ ಏನೋ ಹೊಸ ಸಂಕಲ್ಪ, ಜನಗಳು ಹೊಸ ವರ್ಷಕ್ಕೆ ಏನೋ ರೆಸಲ್ಯೂಷನ್, ಇವತ್ತಿಂದ ನಾನು ದಿನಾಲು 2 ಕಿಲೋಮೀಟ್ರ್ ನಡಿತೀನಿ, 1ನೇ ತಾರೀಕು 2ನೇ ತಾರೀಕು ರೋಡೆಲ್ಲ ಜನ ಎಲ್ಲರೂ ನಡೆಯೋರು. ಇನ್ನು 2ನೇ ತಾರೀಕಾಯ್ತು, 3ನೇ ತಾರೀಕಾಯಿತು, ಇನ್ನು ಸಂಕ್ರಾಂತಿ ಬಂತು, ರೋಡೆಲ್ಲ ಖಾಲಿಯೋ ಖಾಲಿ. ನಮ್ಮ ಸಂಕಲ್ಪ ಜೋರಾಗಿತ್ತು, ಇಳಿತಾ ಇಳಿತಾ ಸಂಕಲ್ಪ ನಿಂತೋಯ್ತು, ನಮ್ಮದು ವಿಶ್ ಮುಗೀತು, ನಮ್ಮದು ವಿಶ್ ಮುಗೀತು. ಅದಕ್ಕೆ ಸಂಕಲ್ಪ ಇದರಲ್ಲಿ ವಿಶ್, ಅವರ್ ಸಂಕಲ್ಪ should be ದೃಢ. We should have a goal for our life. ಸಂಕಲ್ಪ ನಮ್ಮದು ಗೋಲ್, ಈ ಸಂಕಲ್ಪ ಗೋಲ್ ಕಡೆ ಹೋಗ್ತಾ ಇರಬೇಕು. ನಮ್ಮ ಸಂಕಲ್ಪ ಹೇಗಿದೆ ಅಂದರೆ, short term goal should align with the long term goal of objective of our life. ಅದನ್ನು ಆ ಕಡೆ ನಡಿಬೇಕು, ನಮ್ಮ ಜೀವನ ಹಾಗೆ ನಡಿಬೇಕು. ಸಂಕಲ್ಪ ಪ್ರಭವಾನ್ ಕಾಮಾನ್ ತ್ಯಕ್ತ್ವಾ ಸರ್ವಾನ್ ಅಶೇಷತಃ. ಭಗವಾನ್ ಶ್ರೀಕೃಷ್ಣ ಹೇಳ್ತಾನೆ, ನಿಮ್ಮ ಸಂಕಲ್ಪ ಹೇಗಿರಬೇಕಂದ್ರೆ ಪ್ರಭವಾನ್ ಇದು ಅತ್ಯಂತ ಬಲಿಷ್ಠವಾದ ಸಂಕಲ್ಪ ಇರಬೇಕು. ಅರ್ಧಂಬರ್ಧ ನಮ್ಮದು ಸಂಕಲ್ಪ ಎಷ್ಟು ಗಟ್ಟಿ ಅಂದರೆ, ಬೇರೆಯವರು ದಾರಿಯಲ್ಲಿ ಬಂದುಬಿಟ್ಟು ಏನಾದರೂ ಹೇಳಿದ್ರೆ ನಮ್ಮ ಸಂಕಲ್ಪ ಎಲ್ಲ ನೀರಿಗೆ ತಿಲಾಂಜಲ. ಅದರಲ್ಲಿ ಸಂಕಲ್ಪ ಪ್ರಭವಾನ್ ಕಾಮನ್ ತ್ಯಕ್ತ್ವ ಕರ್ಮಾನ್ ಅಶೇಷತಃ, ಬೇರೆದನ್ನು ಬಿಟ್ಬಿಡಿ ಅಂಥ ಸಂಕಲ್ಪ ಬೇಕು ನಮ್ಮ ಜೀವನದಲ್ಲಿ. ದೃಢ ನಿಶ್ಚಯ, ನಾವು ದೃಢ ನಿಶ್ಚಯ ಮಾಡಬೇಕು, ಸಂಕಲ್ಪ ಮಾಡಬೇಕು. ಖಾಲಿ wish you happy new year ಎಲ್ಲರೂ ವಿಶ್ ಮಾಡ್ತಾರೆ. ನಾನು ವಿಶ್ ಮಾಡೋದು ಸಾಲದು, ನಾನು ಅದಕ್ಕೋಸ್ಕರ to realise my dream what I am doing, ನಾನು ಏನು ಮಾಡ್ತಾಯಿದ್ದೀನಿ, I should take responsibility for my life. Just by wish ಪ್ರಪಂಚ ನಡೆಯಲ್ಲ. Hope this year is a better year, hope next year is a better year. By hoping it won't change. Make a change, be a change you want to see. ನೀವು ಚೇಂಜ್ ಮಾಡಬೇಕು. ಇದರಲ್ಲಿ ಭಗವಂತ ಶ್ರೀಕೃಷ್ಣ ಭಗವತ್ ಎಲ್ಲಿ ಹೇಳ್ತಾನೆ, ನೈವ ನಾವೇವ ನಾಮುತ್ರ ವಿನಾಶಸ್ಯ ನ ವಿದ್ಯತೆ ನಹಿ ಕಲ್ಯಾಣಕೃತ್ ಕಶ್ಚಿತ್ ದುರ್ಗತಿಂ ತಾತ ಗಚ್ಚತಿ. ನಿಮ್ಮ ಸಂಕಲ್ಪ ಡಿವೈನ್, ನೋಬಲ್, ಆ ಥರ ಸಂಕಲ್ಪ ಇದ್ದರೆ, ನಮ್ಮದು ಸಂಕಲ್ಪ ಆ ಥರ ಸಂಕಲ್ಪ ಇದ್ದರೆ ಭಗವಂತ ಹೇಳ್ತಾನೆ ಆ ಸಂಕಲ್ಪ ಎಂದೂ ವ್ಯರ್ಥ ಆಗಲ್ಲ, ಅದನ್ನು ಫಲ ನೀಡೇ ನೀಡತ್ತೆ. ಇವತ್ತೇ ದೃಢ ಸಂಕಲ್ಪ ಕೊಡಿ. ನಾವು ಮೊನ್ನೆ ಡೆಲ್ಲಿಗೆ ಹೋದಾಗ WHO, World Health Organization, ಅಲ್ಲಿ ಅವ್ರದ್ದು ಪ್ರೆಸೆಂಟೇಷನಲ್ಲಿ ಅವ್ರು ಹೇಳ್ತಾ ಇದ್ದರು, ಸುಮಾರು ವಿಶ್ವಾದ್ಯಂತ 4,500 ರೋಗಗಳು ಇದೆ ಐಡೆಂಟಿಫೈಡ್. ಅದರಲ್ಲಿ most popular what is called as allopathy. ಅಲೋಪತಿಯಲ್ಲಿ ಖಾಲಿ 215 ರೋಗಗಳಿಗೆ ಮಾತ್ರ ಔಷಧಿ ಇರೋದು 4,500ದಲ್ಲಿ. And still allopathy rules the world because of the money power, because of the political power it is ruling. ಮೊನ್ನೆ ಮೈಸೂರಲ್ಲಿ ಹೋದಾಗ ಅಲೋಪತಿ 215 ರೋಗಗಳಲ್ಲೂ ಅದರಲ್ಲೂ their success rate is about 18%. ಅವರು ಆಯುರ್ವೇದ ಯೋಗಕ್ಕೆಲ್ಲ ಹೇಳ್ತಾರೆ ಸೈಂಟಿಫಿಕ್ ಪ್ರೂಫ್ ಇಲ್ಲ ಅಂತ. There is no scientific proof, but ಅಲೋಪತಿಯಲ್ಲಿ 4,500 ವ್ಯಾಧಿಗೆ ಖಾಲಿ 215ಕ್ಕೆ ಔಷಧಿ ಇದೆ, ಅದರಲ್ಲೂ success rate only 18%. So ನಮ್ಮ ವಿಶ್, ಸಂಕಲ್ಪ ಏನು ಅಂದರೆ ದೃಢ ಸಂಕಲ್ಪ. ನಾನು ಜೀವನ ಪರ್ಯಂತ ನನಗೋಸ್ಕರ prime time of the day ನನಗೋಸ್ಕರ ಮೀಸಲಿಡ್ತೀನಿ. ನನ್ನ ಆರೋಗ್ಯ ನಾನು ನೋಡ್ಕೊಳ್ತೀನಿ. ನನ್ನ ಆರೋಗ್ಯ ಡಾಕ್ಟ್ರ್ ಮೇಲೆ ಡಿಪೆಂಡ್ ಆಗಿಲ್ಲ, ನನ್ನ ಪಕ್ಕದ ಮನೆಯವ್ರ ಮೇಲೆ ಡಿಪೆಂಡ್ ಆಗಿಲ್ಲ, ನಮ್ಮ ಅಪ್ಪ ಅಮ್ಮನ ಮೇಲೆ ಡಿಪೆಂಡ್ ಆಗಿಲ್ಲ, ನನ್ನ ಮಕ್ಕಳ ಮೇಲೆ ಡಿಪೆಂಡ್ ಆಗಿಲ್ಲ. I will invest prime time of the day for myself. ನನಗೋಸ್ಕರ ನಾನು ಟೈಮ್ ಮೀಸಲಿಡ್ತೀನಿ. ಸಂಕಲ್ಪ, ಜೀವನ ಉದ್ದಕ್ಕೂ ನಾನು ಆಸ್ಪತ್ರೆಗೆ ಹೋಗಲ್ಲ, ನನ್ನ ಈ ರಥವನ್ನು ಡಾಕ್ಟರ್ ಕೈಯಲ್ಲಿ ಕೊಡಲ್ಲ ಅಂತ ಪ್ರಬಲವಾದ ಸಂಕಲ್ಪ ಬೇಕು. ಪ್ರಬಲವಾದ ಸಂಕಲ್ಪ. ಈ ಪ್ರಪಂಚ ಹೇಗೆ ನಡೆಯೋದಂದರೆ based on the mind, positive mind, positive mind, body follows. ನಮಗೆ ಕೆಲವರು ಹೇಳ್ತಾರೆ ನಮ್ಮನೆ ಆಸ್ಪತ್ರೆ ಪಕ್ಕನೇ ಇರಬೇಕು, ಏನು ಹೆಚ್ಚು ಕಮ್ಮಿ ಆದರೆ ಬೇಗ ಹೋಗ್ಬೋದು ಅಂದರೆ ಮನಸ್ಸು already I made up my mind, ನನಗೆ ಹೆಚ್ಚು ಕಮ್ಮಿ ಆಗತ್ತೆ, ಆ್ಯಂಬುಲೆನ್ಸ್ ಕಾಯೋಕ್ಕಾಗಲ್ಲ, ಪಕ್ಕಕ್ಕೆ ಹೀಗೆ ಪಕ್ಕದ ಬಿಲ್ಡಿಂಗ್ ಹೊಟ್ಟೋಗ್ಬೋದು ಅಂತ. ನಿಮ್ಮ ಸಂಕಲ್ಪ ಹೇಗಿತ್ತಂದರೆ ಜೀವನ ಪರ್ಯಂತ ನಾನು ಆರೋಗ್ಯವಾಗಿರ್ತೀನಿ, ಆರೋಗ್ಯವಾಗಿರ್ತೀನಿ, ನನ್ನ ಕೈಯನ್ನು ಡಾಕ್ಟ್ರ್ ಕೈಯಲ್ಲಿ ಕೊಡಲ್ಲ, ನಾನು ಸಾಧನೆ ಮಾಡ್ತೀನಿ. ಈಗ 2025 ಮುಗೀತು, ವಯಸ್ಸಾಗ್ತಾ ಇದೆ. ನನ್ನ ಕ್ಲಾಸ್ಮೇಟ್ಸ್ ಎಲ್ಲ 60 ದಾಟಿದವರು, ಹೆಚ್ಚಿನವರು ಹೇಳ್ತಾ ಇದ್ದಾರೆ ನಮ್ಮ ಈ ಗಾಡಿ ದೇಹ ಎಂಬ ರಥ ಈ ಗಾಡಿ ಟೈರ್ ಪಂಚರಾಗೋಗಿದೆ, ನಮಗೆ ಎಲ್ಲೂ ಹೋಗೋಕ್ಕಾಗಲ್ಲ, ಸುಸ್ತಾಗ್ಬಿಟ್ಟಿದೆ, ನಮ್ಮದು ಓಡಿ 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 ಜೀವನದಲ್ಲಿ ಕುಗ್ಗೋಗಿದ್ದೀನಿ. Mentally I am depressed, no stamina, physical no stamina, mental no stamina, I have worn out, I am done in my life. ಆದರೆ ಹೇಳ್ತಾ ಇದ್ದಾರೆ, ಬಟ್ ನಿಮ್ಮದು 60 ಆದರೂ ನಿಮ್ಮ ಗಾಡಿ ಫುಲ್ ಥ್ರಾಟಲಲ್ಲಿ ನಡೀತಾ ಇದೆ. What is the secret? Secret is the mind. ಮನಸ್ಸಂಕಲ್ಪ, ಮನಸ್ಸಂಕಲ್ಪ. I won't give this body to the doctor, I will invest time for myself. ಪ್ರತಿದಿನ ನಾನು ಇದಕ್ಕೋಸ್ಕರ ಸಮಯ ಮೀಸಲಿಡ್ತೀನಿ. ನಮ್ಮದು ಇವತ್ತು ಯೋಗ ಮಾಡೋಕ್ಕಾಗಲ್ಲ, ಸಾರಿ ನನಗೆಲ್ಲ ಫಂಕ್ಷನ್ ಇದೆ, ಯಾರೋ ಪಾರ್ಟಿ ಇದೆ, ಅದು ಇದೆ, ಇದಿದೆ ಅಂತ ಎಷ್ಟೇ ಪಾರ್ಟಿ ಇದ್ದರೂ, ಎಷ್ಟೇ ಸೋಷಿಯಲ್ ಎನ್ಕಂಬರೆನ್ಸ್ ಇದ್ದರೂ, ಸೋಷಿಯಲ್ ಕಮಿಟ್ಮೆಂಟ್ ಇದ್ದರೂ ಹೇಳಿ ನನ್ನ ಸಾಧನೆ ನಾನು ಕೈ ಬಿಡಲ್ಲ. ಈ ವಿಶ್ವದಲ್ಲಿ ಅತಿ ಬ್ಯುಸಿ ಮನುಷ್ಯ ಯಾರಂದರೆ ನಮ್ಮ ಪ್ರಧಾನಿ ಮೋದಿಯವರು. ಅವರು ಎಷ್ಟು ಬ್ಯುಸಿ ಇದ್ದರೂ ದಿನಕ್ಕೆ 1 ಗಂಟೆ ಮೀಸಲಿಡ್ತಾರೆ ಅವ್ರಿಗೋಸ್ಕರ. ಅವರು ಮೀಸಲು ಇಡಬೇಕಾದ್ರೆ ನಾವು ಒಂದು ಕುಂಟು ನೆಪ ಹೇಳೋದು, ಸಾರಿ ನಾನು ಬ್ಯುಸಿ ಇದ್ದೀನಿ, ಸಾರಿ ಕೆಲಸದ ಒತ್ತಡ, ಸಾರಿ ಅದಾಗಲ್ಲ, ಸಾರಿ ಅದಾಗಲ್ಲ. ಮೋದಿಯವರೇ ಒಂದು ಉದಾಹರಣೆ.
ಲಾಸ್ಟ್ 2014ರಿಂದ ಸುಮಾರು 11-12 ವರ್ಷ ನಿರಂತರವಾಗಿ 365 ದಿನ ದುಡಿತಾ ಇದ್ದಾರೆ. ಒಂದು ದಿನ ರಜೆ ಹಾಕಿಲ್ಲ. ಅಷ್ಟು ಅವರ ಸಂಕಲ್ಪ ಏನು, ಅವ್ರ ಸಂಕಲ್ಪ ದೊಡ್ಡದು ಸಂಕಲ್ಪ. ಅವ್ರು ಹೇಗೆ ನಡೀತಾ ಇರೋದಂದರೆ, ಅವರು ನಮ್ಮ ಥರನೇ ಮನುಷ್ಯರು, ಅವರೆಲ್ಲ 5 ಲೀಟ್ರ್ ರಕ್ತ ಇದೆ, ಅವರು ಸುಮಾರು 6 ಅಡಿ ಮನುಷ್ಯ. ಅವ್ರಿಗೆ ಹೇಗೆ ನಡೀತಾ ಇದೆ, ಅವರ ಮನೋಬಲದಿಂದ ದೇಶ ನಡೆಸ್ತಾ ಇದ್ದಾರೆ. ನಾವು ನಡೆಸಬೇಕಾದ್ರೂ ನಮ್ಮ ಮನೋಬಲ, ನಾವು ಕುಗ್ತಾ ಇದ್ದೀವಿ, ಆಗಲ್ಲ ಅಂತ ಯಾವ ಹೇಳ್ತೀವಿ ಅಂದರೆ ಮನೋಬಲ ಇಲ್ಲ. ಮನೋಬಲ ಯಾರಿಗಿದೆಯೋ ಅವ್ರು ಗಾಡಿ ಚೆನ್ನಾಗಿ ಓಡಿಸ್ತಾರೆ. ಮನೋಬಲ ಬೇಕು. ಆ್ಯಂಡ್ ಭಗವಂತ ಶ್ರೀಕೃಷ್ಣ ಹೇಳ್ತಾನೆ, ಇದರಲ್ಲಿ ನೀನು ಸಂಕಲ್ಪ ಮಾಡು, ನಾನು ಒಳ್ಳೆಯ ಸಂಕಲ್ಪ, ನಾನು ಅದನ್ನು ಹೇಳು. ಕೌಂತೇಯ ಪ್ರತಿಜಾನೀಹಿ ನಮೇ ಭಕ್ತ ಪ್ರಣಶ್ಯತಿ. ನನ್ನ ಭಕ್ತರ ದೃಢ ಸಂಕಲ್ಪ ನಾ ಹೇಳಿ ಭಗವಂತ, ನಾನು ಸಂಕಲ್ಪ ಮಾಡಿದ್ದೀನಿ, ಇವತ್ತು 1ನೇ ತಾರೀಕು, ಇವತ್ತು ಸಂಕಲ್ಪ ಮಾಡಿದ್ದೀನಿ, ಭಗವಂತ ಭಕ್ತರ ಕೈ ಪ್ರಾಮಿಸನ್ನು ಕೈ ಬಿಡೋದಿಲ್ಲ, ಅದನ್ನು ಈಡೇರಿಸಿಯೇ ಈಡೇರಿಸ್ತಾನೆ ಅಂತ ಸಂಕಲ್ಪ ಮಾಡಿ ಭಗವಂತ ಈಡೇರಿಸ್ತಾನೆ. ಕೌಂತೇಯ ಪ್ರತಿಜಾನೀಹಿ ನಮೇ ಭಕ್ತ ಪ್ರಣಶ್ಯತಿ. ನೀವು ಸಂಕಲ್ಪ ಮಾಡಿ, ನನ್ನ ಭಗವಂತನ ಭಕ್ತರು ಎಂದೂ ವಿನಾಶ ಆಗಲ್ಲ ಅಂತ ಸಂಕಲ್ಪ ಮಾಡಿ ಭಗವಂತ ಹೇಳ್ತಾನೆ, ನಾನು ಅದನ್ನು ಈಡೇರಿಸ್ತೀನಿ ಅಂತ. ಈ ಹೊಸ ವರ್ಷ 1-1-1-26 ಶುರುವಾಗಿದೆ. ಇವತ್ತು ನಮ್ಮದು ಸಂಕಲ್ಪ, ಪ್ರತಿದಿನ ನಾನು ನನಗೋಸ್ಕರ ಟೈಮ್ ಮೀಸಲಿಡ್ತೇನೆ. ಎಷ್ಟೇ ಬ್ಯುಸಿಯಾದರೂ ಮೋದಿ ಅವರು ದಿನಾಲು ಮಾಡೋ ಥರ ನಾನು ಅದರಲ್ಲಿ ಎಲ್ಲ ಕ್ಲಾಸಲ್ಲೂ ನಾನು ಹೇಳ್ತೀನಿ. 2020 ವರ್ಷ, 21 ವರ್ಷದಿಂದ ನಾನು ಯೋಗ ಹೇಳ್ಕೊಡ್ತಾ ಇದ್ದೀನಿ. ಒಂದೇ ಒಂದು ಕ್ಲಾಸು ನಾನು ತಪ್ಪಿಸಿಲ್ಲ. ಇವತ್ತು ಅನಾರೋಗ್ಯದ ಕಾರಣದಿಂದ ಕ್ಲಾಸನ್ನು ರದ್ದುಪಡಿಸಲಾಗಿದೆ ಅಂತ ನಾನು ಒಂದೇ ಒಂದಿನ ಹೇಳಿಲ್ಲ. ಹೇಗೆ 21 ವರ್ಷದಿಂದ ನಡೆಸ್ತಾ ಇದ್ದೀನಿ ಅಂದರೆ ಮನೋಬಲ. ನಾನು ಮಾಡಬೇಕಾದರೆ ನೀವು ಮಾಡ್ಬೋದು. ಯೋಗದಿಂದ ಆರೋಗ್ಯ, ಯೋಗದಿಂದ ದೇಶ ಕಟ್ಬೋದು, ಯೋಗದಿಂದ ನೀವು you can contribute to the wellness of the world. ಮನೋಬಲ ಈ ವರ್ಷದ ಸಂಕಲ್ಪ. ನಾನು ಈಗ 2025 ಆಯಿತು. ಈ ಯೋಗ ಸಾಧನೆಯಿಂದ you will recover lost years in your life. ಇವತ್ತು ಸಂಕಲ್ಪ, ನಾನು 2015ರಲ್ಲಿ ಎಷ್ಟು ಹುಮ್ಮಸ್ಸಿತ್ತೋ, ಎಷ್ಟು ಎನರ್ಜಿ ಇತ್ತೋ ಅಷ್ಟು ಎನರ್ಜಿ ಪಡಿಬೇಕು. ದಿನಾಲು ಯೋಗದಿಂದ ಸಾಧ್ಯ. Yoga, practice of yoga adds quality years to your life.
Ageing gracefully. ವಯಸ್ಸಾಗ್ತಾ ಇದ್ದಾಗೆ ನಮ್ಮ ಕ್ವಾಲಿಟಿ ಕಮ್ಮಿ ಆಗತ್ತೆ. ಯೋಗ ಮಾಡೋದರಲ್ಲಿ ನಿಮ್ಮ ಕ್ವಾಲಿಟಿ ಆಫ್ ಲೈಫ್ ಇಂಪ್ರೂವ್ ಆಗತ್ತೆ. ಯೋಗ ಮಾಡೋದರಲ್ಲಿ ಲವಲವಿಕೆ ಬರುತ್ತೆ, ಉತ್ಸಾಹ ಬರುತ್ತೆ, ಜೀವನದಲ್ಲಿ ಉತ್ಸಾಹ, ಎನರ್ಜಿ ಆ್ಯಂಡ್ ಡೈನಾಮಿಸಮ್ ಬರುತ್ತೆ. ಸಂಕಲ್ಪ ಮಾಡಿ. ಕೌಂತೇಯ ಇದರಲ್ಲಿ ಭಗವಂತ ಹೇಳ್ತಾನೆ, ದೃಢ ನಿಶ್ಚಯ ಸಂಕಲ್ಪ. ನಮ್ಮ ಸಂಕಲ್ಪ, not just a wish. I wish this year is a good year, I wish I will succeed. No more wishing. What you are doing, not just wishing, what you are doing. ನಿಮ್ಮ friend circle, make a good circle. ಯಾರಲ್ಲಿ ಪ್ರಬಲವಾದ ಸಂಕಲ್ಪ ಇದೆಯೋ, so determined, so focused, make them your friends. ನಮ್ಮ ಫ್ರೆಂಡ್ಸೇ ಆರ್ಡಿನರಿ ಪೀಪಲ್, ಅವ್ರಿಗೂ ಸಂಕಲ್ಪ ಇಲ್ಲ. ಏರ್ ದೇವ್ರು ನಡೆಸ್ದಂಗೆ ನಡೆಸ್ತಾನಪ್ಪ, we wish it will be okay, ಆ ಥರ ಇದ್ದರೆ ನಡೆಯಲ್ಲ. We have to be the change you want to see, be the change you want to see. ಸಂಕಲ್ಪ ಮಾಡಿ, ನಾನು ಮಾಡಿಯೇ ಮಾಡ್ತೇನೆ. ಉತ್ತಿಷ್ಠತ ಜಾಗ್ರತ ಪ್ರಾಪ್ಯವರ ನಿಬೋಧತ. ನನ್ನ ಸಂಕಲ್ಪ ಈಡೇರುವ ತನಕ ನಾನು ಗಾಡಿ ನಿಲ್ಲಿಸಲ್ಲ, ನಾನು ತೀರಿಸಿಯೇ ತೀರಿಸ್ತೀನಿ ಅಂತ ದೃಢ ಸಂಕಲ್ಪ ಮಾಡಿ. ಆ್ಯಂಡ್ ಜನಗಳಿಗೆ wish you happy new year ಅಂತ. No more wishes, make it. What are you doing to make it happen? ಅದು ಬೇಕು. ಭಗವಂತ ಎಲ್ಲ ನಡೆಸ್ದಂಗೆ ಇಡ್ತೀನಿ ಅಂತ ಅದು ಹೇಳಬೇಡಿ. ನಾನು ಮಾಡಲೇಬೇಕು, ಮಾಡಿಯೇ ತೀರಿಸ್ತೇನೆ ಅಂತ ಯಾರು ಹಾಗೆ ಸಂಕಲ್ಪ ಮಾಡ್ತಾರೋ, they will become great leaders, they will be the inspirer to the whole world, they will inspire the whole of humanity. ಅದು ಮಾಡಬೇಕು. ನೀವು ಹೇಳ್ಬೇಕು, ಮಲಗಿದ ಸಾಕು. ಆ್ಯಂಡ್ ಇದರಲ್ಲಿ ಮಲಗಿದ ಸಾಕು, ಉತ್ತಿಷ್ಠತಾ ಜಾಗ್ರತ. ಜೀವನ ಪರ್ಯಂತ ಮಲ್ಕೊಂಡು ಬಂದಿದ್ದೀವಿ. ಈ ವರ್ಷ ಸಂಕಲ್ಪ ಹೇಳ್ತೀನಿ. ಭಗವಂತ 4 ಸಲ ಹೇಳಿದ್ದಾನೆ, ಉತ್ತಿಷ್ಟ ಉತ್ತಿಷ್ಟ, ಏಳು ಎದ್ದೇಳು, ನಿದ್ದೆಯಿಂದ ಏಳು. ಸಂಕಲ್ಪ, ಪ್ರಬಲವಾದ ಸಂಕಲ್ಪದಿಂದ ಮಹತ್ತರವಾದನ್ನು ಸಾಧನೆ ಮಾಡು ಅಂತ ಹೇಳಿದ್ದಾನೆ. ಈ ವರ್ಷದ ಸಂಕಲ್ಪ 12 ಅಂಕೆ, 1-1-2026, 12 ಅಂಕೆ, 12 ಅಂಕೆ, ದ್ವಾದಶ ಅಕ್ಷರ ಓಂ ನಮೋ ಭಗವತೆ ವಾಸುದೇವಾಯ. ಈ ಪ್ರಬಲವಾದ ಸಂಕಲ್ಪ ಭಗವಂತ ವಾಸುದೇವನ ಸನ್ನಿಧಿಯಲ್ಲಿ ನಾವು ಸಂಕಲ್ಪ ಮಾಡೋಣ. ನಾನು ಪ್ರಬಲವಾದ ಸಂಕಲ್ಪ ಈ ಡಾಕ್ಟ್ರ್ ಥರ ಕೈಯಲ್ಲಿ ಕೊಡಲ್ಲ, I will manage myself. ಪ್ರಬಲವಾದ ಸಂಕಲ್ಪ, physical health, mental health, spiritual health, attain the glory, make the humanity great ಅಂತ ಸಂಕಲ್ಪದಿಂದ ನುಗ್ಗಿ ಮುನ್ನುಗ್ಗಿ ಮತ್ತು infuse the community around you. ಧನ್ಯವಾದ.